ಹಾಯ್, ಹಲೋ, ನಮಸ್ತೆ. ಕನ್ನಡದ ಪವರ್ಫುಲ್ ಅಪ್ಡೇಟಿಗಾಗಿ R K R troll Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಶಿಶಿರ್ ಶಾಸ್ತ್ರಿ ಅವರ ಪ್ರಕಾರ ಬಿಗ್ ಬಾಸ್ ಮನೆಯಲ್ಲಿ ಇರೋರು ಯಾರು ಹೆಂಗೆಂಗೆ ಅಂತ ಹೇಳಿದರೆ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಶಿಶಿರ್ ಶಾಸ್ತ್ರಿ ಪ್ರಕಾರ ಭವ್ಯ ಗೌಡ ಅವರು ಸ್ಟ್ರಾಂಗ್ ಅಂಡ್ ಕೇಪಬಲ್ ಪರ್ಸನ್ ಅಂತ ಹೇಳಿದ್ದಾರೆ. ಹಾಗೆ ಹನುಮಂತ ಲಂಬಾಣಿ ಅವರು ನೇರ ನುಡಿ ಸತ್ಯ ನುಡಿ ಅಂತ ಹೇಳಿದ್ದಾರೆ. ಇನ್ನು trivikram ಅವರ ಬಗ್ಗೆ ಅವರು ಪ್ಲೇಯರ್ ಅಂತ ಹೇಳಿದ್ದಾರೆ. ಹಾಗೆ ಗೌತಮಿ ಜಾಧವ್ ಅವರ ಬಗ್ಗೆ ಪಾಸಿಟಿವ್ ಇಂದ ಆಚೆ ಬಂದಿದ್ದಾರೆ, ನಿಜವಾದ ಆಟ ಆಡ್ತಿದ್ದಾರೆ ಅಂತ ಹೇಳಿದ್ದಾರೆ. ಸೊ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತ ತಿಳಿಸಿ. ಹಾಗೆ ಬಿಗ್ ಬಾಸ್ ಮನೆಯಲ್ಲಿ ಬೆಸ್ಟ್ ಫ್ರೆಂಡ್ ಆದ mokshitha pai ಬಗ್ಗೆ ಏನು ಹೇಳಿದ್ದಾರೆ ಅಂದರೆ, ಕ್ಲಾರಿಟಿ ಸಿಕ್ಕರೆ ಇನ್ನೂ ಚೆನ್ನಾಗಿ ಆಡ್ತಾರೆ ಅಂತ ಶಿಶಿರ್ ಶಾಸ್ತ್ರಿ ಅವರು ಹೇಳಿದ್ದಾರೆ. ಹಾಗೆ ಧರ್ಮ ಕೀರ್ತಿರಾಜ್ ಅವರ ಬಗ್ಗೆ ನಾನು ಅವರು ಇಬ್ಬರು ಸೇಮ್ ಅಂತ ಹೇಳಿದ್ದಾರೆ, ಒಂದೇ ಸೋಲ್ ಅಂತ. ಇನ್ನು ಧನರಾಜ್ ಅವರ ಬಗ್ಗೆ ಅವರು ತುಂಬ ಇನ್ನೋಸೆಂಟ್ ಪ್ಲೇಯರ್ ಅಂತ ಹೇಳಿದ್ದಾರೆ. ಉಗ್ರ ಮಂಜು ಅವರು ಸ್ಮಾರ್ಟೆಸ್ಟ್ ಪ್ಲೇಯರ್ ಅಂತ ಹೇಳಿದ್ದಾರೆ. ಗೋಲ್ಡ್ ಸುರೇಶ್ ಅವರಿಗೆ ಗೋಲ್ಡ್ ಅಂತಲೇ ಹೇಳಿದ್ದಾರೆ, ಅವ್ರ ಬಗ್ಗೆ ಏನೂ ಹೇಳಿಲ್ಲ. ಹಾಗೆ ಶೋಭಾ ಶೆಟ್ಟಿ ಅವರ ಬಗ್ಗೆ ಸಿಮ್ಮಿಣಿ ಅಂತ ಹೇಳಿದ್ದಾರೆ. ರಜತ್ ಅವರ ಬಗ್ಗೆ ಆನೆ ಪಟಾಕಿ ಥರ ಅವರು ತುಂಬ ಆನೆ ಥರನೇ ಇದ್ದಾರೆ ಅಂತ ಹೇಳಿದ್ದಾರೆ. ಹಾಗೆ ತಂಗಿಯಾಗಿ ಇದ್ದ ಚೈತ್ರ ಕುಂದಾಪುರ ಅವರ ಬಗ್ಗೆ ಅವರು ಪಟಾಕಿ ಥರ ಪಟ ಪಟ ಅಂತ ಮಾತಾಡ್ತಿರ್ತಾರೆ ಅಂತ ಹೇಳಿದ್ದಾರೆ. ಇನ್ನು ಬೆಣ್ಣೆ ಶಾಂತಕ ಅಂತ ಫೇಮಸ್ ಆದ ಹಂಸ ಅವರ ಬಗ್ಗೆ ಅವರು ನನಗೆ ಡಾರ್ಲಿಂಗ್ ಥರ ಅಂತ ಹೇಳಿದ್ದಾರೆ. ಹಾಗೆ ಯಮುನಾ ಶ್ರೀನಿಧಿ ಅವರ ಬಗ್ಗೆ ಅವರು ಬಂಡಲ್ ಆಫ್ ಎನರ್ಜಿ ಥರ ಅಂತ ಹೇಳಿದ್ದಾರೆ. ಹಾಗೆ ತುಕಾಲಿ ಮಾನಸ ಅವರ ಬಗ್ಗೆ ಅವರು ಸ್ವೀಟ್ ಗುಂಡು ಅಂತ ಹೇಳಿದ್ದಾರೆ. ಹಾಗೆ ಶಿಶಿರ್ ಶಾಸ್ತ್ರಿ ಅವರು ಬಿಗ್ ಬಾಸ್ ಮನೆಯಲ್ಲಿ ಐಶ್ವರ್ಯ ಜೊತೆ ತುಂಬ ಕ್ಲೋಸ್ ಆಗಿದ್ರು ಅಂತಲೇ ಹೇಳ್ಬೋದು. ಸೊ ಇವರ ಬಗ್ಗೆ ಏನು ಹೇಳಿದ್ದಾರೆ ಅಂದರೆ, ಹೆಡ್ ತುಂಬ ಸ್ಟ್ರಾಂಗ್ ಆಗಿದೆ ಅಂತ ಹೇಳಿದ್ದಾರೆ. ಇನ್ನು ಲಾಯರ್ ಜಗದೀಶ್ ಅವರ ಬಗ್ಗೆ ಅನ್ವಾಂಟೆಡ್ ಎನರ್ಜಿ ಅವ್ರದ್ದು ಅಂತ ಹೇಳಿದ್ದಾರೆ. ಇನ್ನು ರಜತ್ ಅವರ ಬಗ್ಗೆ ಅವರು ನನಗೆ ಒಳ್ಳೆಯ ಸ್ನೇಹಿತ ಅಂತ ಹೇಳಿದ್ದಾರೆ. ಅನುಷಾ ರೈ ಅವರು ಕ್ಯೂಟೆಸ್ಟ್ ಸೋಲ್ ಅಂತ ಹೇಳಿದ್ದಾರೆ ಶಿಶಿರ್ ಶಾಸ್ತ್ರಿ ಅವರು. ಹಾಗೆ ಶಿಶಿರ್ ಶಾಸ್ತ್ರಿ ಅವರ ಪ್ರಕಾರ ಟಾಪ್ ಫೈವ್ ಸ್ಪರ್ಧಿಗಳು ಯಾರೇ ಅಂದರೆ ಹನುಮಂತ, bhavyagowda, trivikram, ಚೈತ್ರ ಕುಂದಾಪುರ, ರಜತ್ ಅವರು ಅಂತೆ. ಭವ್ಯಗೌಡ ಅವರು trivikram ಅವರ ನೆರಳಿಂದ ಹೊರಗೆ ಬಂದರೆ ಭವ್ಯಗೌಡ ಅವರು ಟಾಪ್ ಫೈವಲ್ಲಿ ಇರ್ತಾರೆ ಅಂತ ಹೇಳಿದ್ದಾರೆ. ಹಾಗೆ ನಿಮ್ಮ ಪ್ರಕಾರ ಟಾಪ್ ಫೈವ್ ಯಾರು ಬರ್ಬೋದು ಅಂತ ಕಮೆಂಟ್ ಮಾಡಿ. ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿನ್ನರ್ ಯಾರು ಆಗ್ಬೋದು ಅಂತ ತಿಳಿಸಿ ಕಮೆಂಟ್ ಸೆಕ್ಷನಲ್ಲಿ.